ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ 10 ವಿಭೂತಿ ಯೋಗ ಭಗವಂತನ ಐಶ್ವರ್ಯದಲ್ಲಿ ಶ್ಲೋಕ 29ರ ಅನುವಾದ ಮತ್ತು ಭಾವಾರ್ಥವನ್ನು ವಿವರವಾಗಿ ತಿಳಿದುಕೊಳ್ಳೋಣ.
ಶ್ಲೋಕ 29. ಅನಂತಾಶ್ಚಾಸ್ಮಿ ನಾಗಾನಾಂ ವರುಣೋ ಯಾದಸಾಮಹಂ ಪಿತೃಣಾಮರ್ಯಮಾ ಚಾಸ್ಮಿ ಯಮಃ ಸಂಯಮತಾಮಹಂ.
ಅನುವಾದ: ಅರ್ಜುನ, ಬಹು ಹೆಡೆಗಳನ್ನು ಹೊಂದಿರುವಂತಹ ನಾಗರ ಹಾವುಗಳಲ್ಲಿ ನಾನು ಅನಂತನು, ಜಲರಾಶಿಗಳಲ್ಲಿ ನಾನು ವರುಣ ದೇವತೆ ಹಾಗೂ ಪಿತೃದೇವತೆಗಳಲ್ಲಿ ನಾನು ಆರ್ಯಮ, ಶಾಸನ ನಿರ್ವಹಿಸುವರಲ್ಲಿ ಮೃತ್ಯುದೇವತೆ ಯಮರಾಜನು ಕೂಡ ನಾನೇ. ಇದರ ಭಾವಾರ್ಥ, ಜಲವಾಸಿಗಳಲ್ಲಿ ವರುಣದೇವನೇ ಅತ್ಯಂತ ಶ್ರೇಷ್ಠನಾದಂತೆ ಬಹು ಹೆಡೆಗಳನ್ನು ಹೊಂದಿರುವಂತಹ ನಾಗಸರ್ಪಗಳಲ್ಲಿ ಅನಂತನೇ ಅತ್ಯಂತ ಶ್ರೇಷ್ಠನಾದವನು. ಇವರಿಬ್ಬರೂ ಕೂಡ ಶ್ರೀಕೃಷ್ಣನನ್ನು ಪ್ರತಿನಿಧಿಸುತ್ತಾರೆ. ಅದೇ ರೀತಿ ಪಿತೃಗಳ ಲೋಕ ಅಂತ ಒಂದಿದೆ. ಆ ಪಿತೃಗಳ ಲೋಕಕ್ಕೆ ಅಧಿಪತಿ ಆರ್ಯಮನು. ಆ ಆರ್ಯಮನು ಕೂಡ ಶ್ರೀಕೃಷ್ಣನನ್ನು ಪ್ರತಿನಿಧಿಸುತ್ತಾನೆ. ದುಷ್ಕರ್ಮಿಗಳಿಗೆ ಶಿಕ್ಷೆ ನೀಡುವುದಕ್ಕೆ ಅನೇಕ ಮಂದಿ ಇದ್ದರೆ ಅವರಲ್ಲಿ ಯಮರಾಜನೇ ಪ್ರಧಾನನಾದವನು. ಯಮರಾಜನು ಭೂಲೋಕದ ಬಳಿ ಇರುವಂತಹ ಒಂದು ಗ್ರಹದಲ್ಲಿ ನೆಲೆಸಿರುತ್ತಾನೆ. ಮರಣಾನಂತರ ಬಹು ಪಾಪಗಳನ್ನು ಮಾಡಿರುವವರನ್ನು ಆ ಯಮಲೋಕಕ್ಕೆ ಕರೆದೊಯ್ಯಲಾಗುತ್ತದೆ. ಯಮರಾಜನು ಅಂತಹವರಿಗೆ ವಿಧ ವಿಧವಾದಂಥ ಒಂದು ಶಿಕ್ಷೆಗಳನ್ನು ನೀಡುತ್ತಾನೆ.
ಶ್ಲೋಕ 30. ಪ್ರಹ್ಲಾದಶ್ಚಾಸ್ಮಿ ದೈತ್ಯಾನಾಂ ಕಾಲಃ ಕಲಯತಾಮಹಂ ಮೃಗಾಣಾಂ ಚ ಮೃಗೇಂದ್ರೋಹಂ ವೈನತೇಯಶ್ಚ ಪಕ್ಷಿಣಾಂ.
ಅನುವಾದ: ಅರ್ಜುನ, ದೈತ್ಯರಲ್ಲಿ ನಾನು ಭಕ್ತ ಪ್ರಹ್ಲಾದ, ದಮನಗೊಳಿಸುವವರಲ್ಲಿ ನಾನು ಕಾಲ, ಅದೇ ರೀತಿ ಪ್ರಾಣಿಗಳಲ್ಲಿ ನಾನು ಸಿಂಹ, ಪಕ್ಷಿಗಳಲ್ಲಿ ಗರುಡನಾಗಿಯೇ ಇರುತ್ತೇನೆ. ಇದರ ಭಾವಾರ್ಥ, ದಿತಿ ಮತ್ತು ಅದಿತಿ ಇಬ್ಬರು ಸಹೋದರಿಯರು. ಅದಿತಿಗೆ ಹುಟ್ಟಿದಂತಹ ಗಂಡು ಮಕ್ಕಳಿಗೆ ಆದಿತ್ಯರೆಂದು, ದಿತಿಗೆ ಹುಟ್ಟಿದಂತಹ ಗಂಡು ಮಕ್ಕಳನ್ನು ದೈತ್ಯರೆಂದು ಕರೆಯುತ್ತಾರೆ. ಅದಿತಿಯ ಮಕ್ಕಳು ಭಗವಂತನ ಪರಮ ಭಕ್ತರು, ದಿತಿಯ ಮಕ್ಕಳು ನಾಸ್ತಿಕರು, ಹಾಗೆ ರಾಕ್ಷಸರು, ದಾನವರು. ಪ್ರಹ್ಲಾದನು ದೈತ್ಯ ಅಥವಾ ದಾನವರ ಕುಟುಂಬದಲ್ಲಿ ಹುಟ್ಟಿದ್ದರೂ ಕೂಡ ಹುಟ್ಟಿದಾಗಲಿಂದ ಪ್ರಹ್ಲಾದನು ಶ್ರೀ ಮಹಾವಿಷ್ಣುವಿನ ಪರಮ ಭಕ್ತ. ಅವನ ಭಕ್ತಿ ಸೇವೆಯಿಂದಾಗಿ, ದೈವಿ ಗುಣದ ಸ್ವಭಾವದಿಂದಾಗಿ ಪ್ರಹ್ಲಾದನನ್ನು ಶ್ರೀಕೃಷ್ಣನ ಪ್ರತಿನಿಧಿ ಎಂದು ಪರಿಗಣಿಸಲಾಗಿದೆ. ದಮನ ಮಾಡುವುದಕ್ಕೆ ಅನೇಕ ತತ್ವಗಳಿದ್ದಾವೆ. ಆದರೆ ಕಾಲವು ಈ ಐಹಿಕ ವಿಶ್ವದಲ್ಲಿ ಎಲ್ಲ ವಸ್ತುಗಳನ್ನು ಸವಿಸುತ್ತದೆ. ಆದ್ದರಿಂದ ಕಾಲವು ಕೂಡ ಕೃಷ್ಣನನ್ನು ಪ್ರತಿನಿಧಿಸುತ್ತದೆ. ಅನೇಕ ರೀತಿಯ ಪ್ರಾಣಿಗಳಲ್ಲಿ ಸಿಂಹವು ಅತ್ಯಂತ ಬಲಶಾಲಿಯಾದದ್ದು, ಭಯಂಕರವಾದದ್ದು, ಕ್ರೂರಿಯಾದದ್ದು. ಅದೇ ರೀತಿ 10 ಲಕ್ಷ ಬಗೆಯ ಪಕ್ಷಿಗಳಲ್ಲಿ ಶ್ರೀ ಮಹಾವಿಷ್ಣುವಿನ ವಾಹನವಾದಂತಹ ಗರುಡನು ಅತ್ಯಂತ ಶ್ರೇಷ್ಠನು.
ಶ್ಲೋಕ 31. ಪವನಃ ಪವತಾಮಸ್ಮಿ ರಾಮಃ ಶಸ್ತ್ರಭೃತಾಮಹಂ ಜಷಾಣಾಂ ಮಕರಶ್ಚಾಸ್ಮಿ ಸ್ರೋತಸಾಮಸ್ಮಿ ಜಾಹ್ನವೀ. ಇದರ ಭಾವಾರ್ಥ:
ಪರಿಶುದ್ಧಗೊಳಿಸುವವರಲ್ಲಿ ನಾನು ವಾಯು, ಶಸ್ತ್ರಧಾರಿಗಳಲ್ಲಿ ನಾನು ರಾಮ, ಮೀನುಗಳಲ್ಲಿ ನಾನು ಮಕರ, ಅದೇ ರೀತಿ ಹರಿಯುವಂತಹ ನದಿಗಳಲ್ಲಿ ನಾನು ಗಂಗಾ ನದಿಯಾಗಿ ಇರುತ್ತೇನೆ. ಇದರ ಭಾವಾರ್ಥ: ಜಲವಾಸಿಗಳಲ್ಲಿ ಬಹು ದೊಡ್ಡದಾದ ಪ್ರಾಣಿಗಳಲ್ಲಿ ಮಕರವು ಕೂಡ ಒಂದು. ಆದ್ದರಿಂದ ನಿಶ್ಚಯವಾಗಿಯೂ ಇದು ಮನುಷ್ಯನಿಗೆ ತುಂಬ ಅಪಾಯಕಾರಿ. ಆದ್ದರಿಂದ ಈ ಮಕರವು ಕೂಡ ಶ್ರೀಕೃಷ್ಣನ ಪ್ರತಿನಿಧಿ ಆಗಿದೆ.
ಶ್ಲೋಕ 32. ಸರ್ಗಾಣಾಮಾದಿರಂತಶ್ಚ ಮಧ್ಯಂ ಚೈವಾಹಮರ್ಜುನ ಆಧ್ಯಾತ್ಮವಿದ್ಯಾ ವಿದ್ಯಾನಾಂ ವಾದಃ ಪ್ರವದತಾಮಹಂ.
ಅನುವಾದ: ಅರ್ಜುನ, ಎಲ್ಲ ಸೃಷ್ಟಿಗಳಿಗೆ ನಾನೇ ಆದಿ, ಮಧ್ಯ ಮತ್ತು ಅಂತ್ಯ. ಎಲ್ಲ ವಿದ್ಯೆಗಳಲ್ಲಿ ನಾನು ಆತ್ಮದ ಆಧ್ಯಾತ್ಮಿಕ ವಿದ್ಯೆಯಾಗಿರುತ್ತೇನೆ ಹಾಗೂ ಎಲ್ಲ ತಾರ್ಕಿಕರಲ್ಲಿ ನಾನು ನಿರ್ಣಾಯಕವಾದಂಥ ಒಂದು ಸತ್ಯವಾಗಿರುತ್ತೇನೆ. ಇದರ ಭಾವಾರ್ಥ: ಸೃಷ್ಟಿಯಾದ ಎಲ್ಲ ಅಭಿವ್ಯಕ್ತಿಗಳಲ್ಲಿ ಮೊದಲನೆಯದು ಸಂಪೂರ್ಣವಾಗಿ ಐಹಿಕ ಮೂಲಾಂಶಗಳದು. ಮೊದಲೇ ಹೇಳಿರುವಂತೆ ಈ ವಿಶ್ವದ ಅಭಿವ್ಯಕ್ತಿಯನ್ನು ಮಹಾವಿಷ್ಣು, ಗರ್ಭೋದಕಶಾಯಿ ವಿಷ್ಣು, ಕ್ಷೀರೋದಕಶಾಯಿ ವಿಷ್ಣು ಸೃಷ್ಟಿ ಮಾಡುತ್ತಾರೆ ಮತ್ತು ನಿರ್ವಹಿಸುತ್ತಾರೆ. ಅನಂತರ ಶಿವನು ಅದನ್ನು ನಾಶ ಮಾಡುತ್ತಾನೆ. ಬ್ರಹ್ಮನು ಗೌಣ ಸೃಷ್ಟಿಕರ್ತ. ಸೃಷ್ಟಿ, ಸ್ಥಿತಿ ಮತ್ತು ಲಯ ಈ ಎಲ್ಲ ಪ್ರಧಾನ ಕಾರ್ಯಭಾರಿಗಳು ಪರಮಪ್ರಭುವಿನ ಐಹಿಕ ಗುಣಗಳ ಅವತಾರಗಳು. ಆದ್ದರಿಂದ ಸೃಷ್ಟಿಯ ಆದಿ, ಸೃಷ್ಟಿಯ ಮಧ್ಯ, ಸೃಷ್ಟಿಯ ಅಂತ್ಯ ಎಲ್ಲವೂ ಕೂಡ ಪರಮಪ್ರಭು ಶ್ರೀಕೃಷ್ಣನೇ ಆಗಿರುತ್ತಾನೆ. ಪ್ರೌಢವಿದ್ಯೆಗೆ ಅರಿವನ್ನು ನೀಡುವುದಕ್ಕೆ ಹಲವಾರು ಗ್ರಂಥಗಳಿದ್ದಾವೆ. ಉದಾಹರಣೆಗೆ ಋಗ್ವೇದ, ಯಜುರ್ವೇದ, ಅಥರ್ವಣವೇದ ಮತ್ತು ಸಾಮವೇದವೆಂಬ 4 ಗ್ರಂಥಗಳು. ಅವುಗಳಿಗೆ ಪೂರಕವಾಗಿ 6 ಗ್ರಂಥಗಳಿದ್ದಾವೆ. ವೇದಾಂತ ಸೂತ್ರಗಳು, ತರ್ಕದ ಪುಸ್ತಕಗಳು, ಧರ್ಮಶಾಸ್ತ್ರ ಗ್ರಂಥಗಳು ಮತ್ತು ಪುರಾಣಗಳು. ಹೀಗೆ ಒಟ್ಟು ಶಿಕ್ಷಣದ ಗ್ರಂಥಗಳ 14 ವಿಭಾಗಗಳಿದ್ದಾವೆ. ಇವುಗಳಲ್ಲಿ ಆಧ್ಯಾತ್ಮ ವಿದ್ಯೆಯನ್ನು ನೀಡುವಂತಹ ನಿರ್ದಿಷ್ಟವಾದ ವೇದಾಂತ ಸೂತ್ರವೂ ಸಹ ಕೃಷ್ಣನ ಪ್ರತಿನಿಧಿಯೇ ಆಗಿದೆ. ತಾರ್ಕಿಕದಲ್ಲಿ ವಿವಿಧ ಬಗೆಯ ವಾದಗಳುಂಟು. ವಿರೋಧವನ್ನು ಸಮರ್ಥಿಸುವ ಸಾಕ್ಷ್ಯಾಧಾರಗಳಿಂದ ತನ್ನ ವಾದವನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಜಲ್ಪ ಎಂದು ಹೆಸರು. ಪ್ರತಿವಾದಿಯನ್ನು ಸೋಲಿಸಲೆಂದು ಮಾಡುವಂತಹ ಒಂದು ಪ್ರಯತ್ನಕ್ಕೆ ವಿತಂಡ ಎಂದು ಹೆಸರು. ವಾಸ್ತವ ನಿರ್ಣಯಕ್ಕೆ ವಾದ ಎಂದು ಹೆಸರು. ಈ ನಿರ್ಣಾಯಕ ಸತ್ಯವು ಕೂಡ ಶ್ರೀಕೃಷ್ಣನ ಪ್ರತಿನಿಧಿಯಾಗಿದೆ. ಸ್ನೇಹಿತರೆ, ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.